ಹಾಯ್ ಹಲೋ, ನಾನು ನಿಮ್ಮನೆ ಮಗ ಭೂತರಾಜ್ ಅವ್ರ ಮೇಲ್ಕುಂಟೆ ಮಾತಾಡ್ತಾ ಇರೋದು. ವಿಷಯ ಏನಪ್ಪ ಅಂತಂದರೆ, ಮೇಲ್ಕುಂಟೆ ಗ್ರಾಮದಲ್ಲಿ ಶಾಲಾ ಮಕ್ಕಳು ಹಾಗೂ ಸಾರ್ವಜನಿಕರು ಓಡಾಡಲು ತುಂಬ ತೊಂದರೆಯಾಗುತ್ತಿದ್ದು, ಈ ರಸ್ತೆಯ ಪರಿಸ್ಥಿತಿಯನ್ನು PWD ಇಲಾಖೆಯಾಗಲಿ ಗ್ರಾಮ ಪಂಚಾಯಿತಿಯಾಗಲಿ ಯಾವುದೇ ಕ್ರಮ ವಹಿಸದೇ ಇರುವುದು ತುಂಬ ದುರದೃಷ್ಟಕರವಾದ ಸಂಗತಿ. ವಿಷಯ ಪಂಚಾಯಿತಿಗೂ ಹಾಗೂ PWD ಇಲಾಖೆಗೂ ಎಲ್ಲ ಇಲಾಖೆಗಳಿಗೂ ಕೂಡ ವಿಷಯನ ತಿಳಿಸಿದ್ರು ಕೂಡ ಯಾವುದೇ ಕ್ರಮ ಕೈಗೊಂಡಿಲ್ಲ ಇಲ್ಲಿವರೆಗೂ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು, ಈ ಶಾಲಾ ಮಕ್ಕಳು ಓಡಾಡ್ತಾ ಇರೋದು ನೋಡಿ ನಿಮಗೆ ಏನಾದರೂ ಮನಸ್ಸು ಕರಗ್ಬೋದು. ಸಾರ್ವಜನಿಕರು ಕೂಡ ಅದೇ ಪರಿಸ್ಥಿತೀಲಿ ಓಡಾಟ ಮಾಡ್ತಾ ಇರ್ತಾರೆ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಈ ಕೂಡಲೇ ಇದ್ರ ಬಗ್ಗೆ ಗಮನ ಹರಿಸಿ ತಾತ್ಕಾಲಿಕವಾಗಿ ಏನಾದರೂ ಸಾರ್ವಜನಿಕರಿಗೆ ಓಡಾಡುವಂತೆ ಒಂದು ರಸ್ತೆ ನಿರ್ಮಾಣ ಮಾಡಿಕೊಡಿ ಅಂತ ಈ ಮೂಲಕ ಕೇಳ್ಕೊಳ್ತೀನಿ.